ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 10ನೇ ಶ್ಲೋಕ. ಈ ಶ್ಲೋಕದಲ್ಲಿ ಭಗವಂತನನ್ನು ಶರಣಂ, ರಕ್ಷಕ ಮತ್ತು ಸರ್ವದರ್ಶನ, ಎಲ್ಲವನ್ನೂ ನೋಡುವವನು ಎಂದು ಕರೆಯಲಾಗಿದೆ. ಈ ಶ್ಲೋಕದಲ್ಲಿ 10 ನಾಮಗಳಿವೆ. ನಾಮ 85ರಿಂದ 94ರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ 10. ಸುರೇಶ ಶರಣಂ ಶರ್ವ ವಿಶ್ವರೇತ ಪ್ರಜಾಭವಃ ಅಹತ್ ಸಂವತ್ಸರೋ ವ್ಯಾಳ ಪ್ರತ್ಯಯ ಸರ್ವದರ್ಶನಃ. ಪದಗಳ ಅರ್ಥ: ಸುರೇಶಃ ಸೂರ ದೇವತೆಗಳು, ಈಶಾ ಒಡೆಯ, ದೇವತೆಗಳೂ ದೇವರಾದವನು, ಬ್ರಹ್ಮ ಇಂದ್ರಾದಿಗಳಿಗೂ ಇವನೇ ಒಡೆಯ. ಶರಣಂ ಕಷ್ಟದಲ್ಲಿರುವವರಿಗೆ ರಕ್ಷಣೆ ನೀಡುವ ಮನೆ, ಯಾರು ಇವನ ಪಾದ ಹಿಡಿಯುತ್ತಾರೋ ಅವನ ಭಯವನ್ನು ಹೋಗಲಾಡಿಸುವವನು. ಶರ್ಮ ಸುಖ ಅಥವಾ ಆನಂದ ಸ್ವರೂಪ, ಮೋಕ್ಷದಲ್ಲಿ ಸಿಗುವ ಪರಮಾನಂದ ಇವನೇ. ವಿಶ್ವರೇತಃ ವಿಶ್ವ ಜಗತ್ತು, ರೇತಸ್ ಬೀಜ ವೀರ್ಯ, ಈ ಇಡೀ ಪ್ರಪಂಚಕ್ಕೆ ಮೂಲ ಕಾರಣನಾದ ಬೀಜ ಇವನೇ. ಪ್ರಜಾಭವಃ ಸಮಸ್ತ ಪ್ರಜೆಗಳು ಹುಟ್ಟಿದ್ದು ಇವನಿಂದಲೇ. ಅಹ ಹಗಲು ಕತ್ತಲೆಯನ್ನು ಅಜ್ಞಾನವನ್ನು ಹೋಗಲಾಡಿಸಿ ಬೆಳಕನ್ನು ಜ್ಞಾನವನ್ನು ನೀಡುವವನು. ಸಂವತ್ಸರಃ ವರ್ಷ ಅಥವಾ ಕಾಲ, ಕಾಲ ಪುರುಷನಾಗಿ ಎಲ್ಲವನ್ನೂ ನಿಯಂತ್ರಿಸುವವನು. ವ್ಯಾಳಃ ಮದದಾನೆಯಂತೆ ಅಥವಾ ಹಾವಿನಂತೆ ಯಾರ ಹಿಡಿತಕ್ಕೂ ಸಿಗದಿರುವವನು. ಪ್ರತ್ಯಯ ನಂಬಿಕೆ ಅಥವಾ ಪ್ರಜ್ಞೆ, ಶುದ್ಧ ಬುದ್ಧಿಗೆ ಮಾತ್ರ ಗೋಚರವಾಗುವವನು. ಸರ್ವದರ್ಶನಃ ಎಲ್ಲವನ್ನೂ ಒಳಗೆ ಹೊರಗೆ ನೋಡುವವನು. ನಾವು ಅಡಗಿ ಕುಳಿತು ತಪ್ಪು ಮಾಡಿದರೂ ಇವನು ನೋಡುತ್ತಿರುತ್ತಾನೆ. ಶ್ಲೋಕದ ಭಾವಾರ್ಥ: ದೇವತೆಗಳಿಗೆ ಒಡೆಯನಾದವನು, ರಕ್ಷಣೆ ಕೋರಿ ಬಂದವರಿಗೆ ಆಶ್ರಯ ನೀಡುವವನು, ಪರಮಾನಂದ ಸ್ವರೂಪನು, ಈ ವಿಶ್ವಕ್ಕೆ ಬೀಜ ರೂಪನಾದವನು, ಸಕಲ ಜೀವಿಗಳು ಹುಟ್ಟಲು ಕಾರಣನಾದವನು, ಅಜ್ಞಾನವನ್ನು ಹೋಗಲಾಡಿಸುವ ಹಗಲು ಇವನೇ, ಕಾಲರೂಪಿಯಾದ ಸಂವತ್ಸರವೂ ಇವನೇ, ಹಿಡಿಯಲು ಅಸಾಧ್ಯವಾದವನು, ಜ್ಞಾನ ಸ್ವರೂಪನು ಮತ್ತು ಎಲ್ಲವನ್ನೂ ನೋಡುವ ಸಾಕ್ಷಿಯೂ ಆ ಭಗವಂತನೇ ಆಗಿದ್ದಾನೆ. ಧನ್ಯವಾದಗಳು.